ದಸರಾ ಹಬ್ಬದ ನಿಮಿತ್ತ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ಲಭ್ಯ ಯಾವುದೇ ಬಟ್ಟೆ ಸೀರೆ ಚಿಕ್ಕ ಮಕ್ಕಳ ಬಟ್ಟೆ ಬ್ರಾಂಡೆಡ್ ಶರ್ಟ್ಗಳಾದ ಗಳಾದ ರಾಮರಾಜ್ ಅಲೆನ್ಸೋಲಿ ಜೀನ್ಸ್ ಪ್ಯಾಂಟ್ಗಳಿರಲಿ ಖರೀದಿಸಿ ಭಾರಿ ರಿಯಾಯಿತಿ ಪಡೆಯಿರಿ ಇದು ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ನಿಮಗಾಗಿ ಭಾರಿ ರಿಯಾಯಿತಿ ನೀಡಿದೆ ಗುರುದೇವ ದೇವೋಮಯ ಗುರು ಸಾಕ್ಷಾತ್ ಪ್ರಭಾ ತಸ್ಮೈ ಶ್ರೀ ಗುರುಗಳೇನು ಮಹಾ ಆರಾಧ್ಯ ಗುರುಗಳಾದಂತಹ ಭಗೀರಥನ್ನ ಸ್ಮರಣೆ ಮಾಡಿಕೊಂಡು ಭಗೀರಥ ಪೀಠದ ಪುರುಷೋತ್ತಮಾನಂದ ಸ್ವಾಮೀಜಿ ಸಂಸ್ಥಾನ ಮಠ ಹೊಸದುರ್ಗ ಇದೇ ಇಪ್ಪತ್ತೈದನೇ ತಾರೀಕಿನಲ್ಲಿ ಇಪ್ಪತ್ತೈದನೇ ತಾರೀಕು ದಿನ ಅಂದ್ರೆ ದಿನಾಂಕದಂದು ಭಗೀರ್ಥ ಪ್ರಯುಕ್ತದ ಪುರುಷೋತ್ತಾನಂದ ಸ್ವಾಮೀಜಿಯವರು ಇಡೀ ಕರ್ನಾಟಕದಕ್ಕಂತ ಆ ಸಭೆಯನ್ನ ಕರೆದಿದ್ದಾರೆ ಆ ಸಭೆಗೆ ಎಲ್ಲ ಕರ್ನಾಟಕ ಜನತೆ ಉಪಾರ ಸಮಾಜದವರು ಬಂದು ಪಾಲ್ಗೊಳ್ಳಬೇಕು ಹಾಗೇನೆ ಈ ಎಲ್ಲ ಉಪಾರ ಸಮಾಜದವರು ಈಗ ಕರ್ನಾಟಕ ಸರ್ಕಾರ ಜಾತಿ ಗಂತೆಯನ್ನ ನಡೆಸ್ತಾ ಇದೆ ಆ ಜಾತಿ ಗಂತೆ ಸಲುವಾಗಿ ಸ್ವಾಮೀಜಿಯವರ ಸಭೆಯನ್ನು ಕರೆದಿದ್ದಾರೆ ಕೋಕಾ ತಾಲೂಕದ ಉಪ್ಪಾಳ ಸಮಾಜದ ತಾಲೂಕು ಅಧ್ಯಕ್ಷರಾದಂಥ ಚಿಪ್ಪಕರ್ಣ ಜಪ್ಪಾಳ ಅವರೇ ಹಾಗೂ ವಿಶಾಲ್ ಅವರೇ ಮಾಯಾಪಣ ತಹಸೀಲ್ದಾರ್ ಅವರೇ ಹಾಗೂ ಹಿರಿಯರಂತ ಲಕ್ಕಪ್ಪನ ತೀದರ್ ಅವ್ರೆ ಮಾರುತಿ ಜಡೇನವ್ರೆ ಗಣಪತಿ ಅವರೇ ಹಾಗೂ ಆಗಮಿಸಿದಂತ ಕುರಿ ಅವ್ರೆ ಇಲ್ಲಿ ಎಲ್ಲ ಬಾಂಧವರು ಸಮಾಜ ಬಾಂಧವರ ಈಗ ಸ್ವಾಗತ ಮಾಡಿಕೊಂಡು ಈಗ ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಗೋಕಾಕ್ ತಾಲೂಕು ಅಧ್ಯಕ್ಷರಂತ ಜಾಳನವರು ಮಾತನಾಡ ಶ್ರೀ ಭಗೀರಥ ಧಾರ್ಮಿಕ ಟ್ರಸ್ಟ್ನ ಜನರಲ್ ಮೀಟಿಂಗ್ ಜನರಲ್ ಮೀಟಿಂಗ್ ಇರೋದ್ರಿಂದ ಅಲ್ಲಿ ರಾಜ್ಯದ ತುಂಬಲಿರ್ತಕ್ಕಂಥ ಸದಸ್ಯರು ಹಾಗೂ ಹಿರಿಯರು ಹಾಗೂ ಧಾರ್ಮಿಕ ಟ್ರಸ್ಟ್ನ ಮೆಂಬರ್ಗಳು ಸಹಿತ ಅಲ್ಲಿ ಭಾಗವಹಿಸಬೇಕು ಆಮೇಲೆ ಅಲ್ಲಿ ನಡೀತಕ್ಕಂಥ ಎಲ್ಲ ಚರ್ಚೆ ಸಮಾಜದ ವಿಷಯ ಆಯಿತು ಧಾರ್ಮಿಕ ಟ್ರಸ್ಟ್ನ ವಿಚಾರ ಆಯಿತು ಎಲ್ಲ ವಿಚಾರ ನಾವು ಇವತ್ತು ಕೂಲಂಕಷವಾಗಿ ಚರ್ಚೆ ಮಾಡಿ ಅಲ್ಲಿ ನಡೀತಕ್ಕಂಥ ಸಭೆಗೆ ತಾವೆಲ್ಲ ಹಾಜರಿರ್ಬೇಕಂತ ಕೇಳ್ಕೊತಾ ಇದೀವಿ ಅದ್ರ ಜೊತೆಗೆ ಮುಖ್ಯವಾದಂತ ವಿಷಯ ನಮಗೆ ಮೀಸಲಾತಿ ಸಿಗ್ಬೇಕಂತ ಹೇಳಿ ನಾವೇನು ಬಹಳ ದಿವಸದಿಂದ ಏನು ಹೋರಾಟ ಮಾಡ್ತಾ ಇದ್ದೀವಿ ಆ ಹೋರಾಟಕ್ಕ ನಾವೆಲ್ಲರೂ ಇವತ್ತು ಕೈ ಜೋಡಿಸ್ಬೇಕಾಗೈತಿ ರಾಜ್ಯದ ಪ್ರತಿ ಮೂಲೆ ಮಲ್ಲಿ ಇರ್ತಕ್ಕಂಥ ಉಪಾರ ಭಾಂಧು ಸಹಿತ ಕೈ ಜೋಡಿಸ್ಬೇಕಾಗೈತಿ ಕಾರಣ ನಾವು ಎಲ್ಲರೂ ಇವತ್ತ ಒಕ್ಕೂರ್ಲಿಂದ ಈ ಒಂದು ಅವಕಾಶವನ್ನ ನಾವು ಕಳ್ಕೊಳ್ಬಾರ್ದು ಯಾಕಂದ್ರೆ ನಮ್ಮ ಜನಸಂಖ್ಯೆ ಎಷ್ಟು ಪ್ರಮಾಣದಲ್ಲಿ ಇವತ್ತು ಕರ್ನಾಟಕದಲ್ಲಿ ಐತಿ ಅಂತ ತೋರಿಸ್ಕೊಟ್ಪ ಅಂದ್ರ ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಸಿಗಬೇಕಾದಂತ ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ನಾವು ಪಡ್ಕೊಳ್ಲಿಕ್ಕೆ ಸಾಧ್ಯ ಆಕೈತಿ ಸರ್ಕಾರದ ಮೇಲೆ ನಾವು ಇವತ್ತು ಒತ್ತಾಯ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ ಒತ್ತಡ ಹೇರ್ಲಿಕ್ಕೆ ಅನುಕೂಲ ಆಗ್ತೈತಿ ಆ ಕಾರಣಕ್ಕ ನಮ್ಮ ಜನಸಂಖ್ಯೆಯ ಪ್ರಮಾಣವನ್ನ ಇವತ್ತು ಸರ್ಕಾರ ಇವತ್ತು ಕಣ್ತರದ್ ನೋಡ್ಬೇಕು ಎಷ್ಟು ಪ್ರಮಾಣದಲ್ಲಿ ಇವತ್ತು ಉಪ್ಪಾರ ಸಮಾಜದ ಜನಸಂಖ್ಯೆ ಕರ್ನಾಟಕದಲ್ಲಿ ಐತೆ ಅಂತಕ್ಕಂಥ ವಿಚಾರ ಸರ್ಕಾರ ಗೊತ್ತಾಗಬೇಕು ಅಂದಾಗ ಮಾತ್ರ ಈಗಾಗಲೇ ನಮ್ದು ಇವತ್ತ ಡಾಕ್ಟರ್ ಮೇತ್ರಿ ನೇತೃತ್ವದಲ್ಲಿ ಏನೋ ಒಂದು ಅಧ್ಯಯನ ಇದಾಗಿದೆ ಕುಲಶಾಸ್ತ್ರೀಯ ಅಧ್ಯಯನ ಆಗ್ಯದಲ್ಲ ಆ ಕುಲಶಾಸ್ತ್ರೀಯ ಅಧ್ಯಯನ ಇವತ್ತ ರಾಜ್ಯ ಸರ್ಕಾರದ ಆಗಿ ಕೇಂದ್ರಕ್ಕೆ ಇವತ್ತು ಅನುಮೋದನೆಗೆ ಹೋಗ್ಬೇಕಾಗಿದೆ ಆ ಒಂದು ಕಾರಣಕ್ಕಾಗಿ ಇವತ್ತ ಏನೊಂದು ಈ ಜಾತಿ ಜನತೆ ಜನಗಣತಿಯ ಮುಖಾಂತರ ನಮ್ಮ ಜನಸಂಖ್ಯೆನ ತೋರಿಸುವ ಮುಖಾಂತರ ನಮ್ಮ ಜನಸಂಖ್ಯೆಗೆ ನಮ್ಮ ಸಮಾಜ ಬಾಂಧವ್ರು ಸಿಗಬೇಕಾದಂತ ಎಲ್ಲಾ ಅನುಕೂಲತೆಗಳನ್ನು ಇವತ್ತ ಈ ಜಾತಿ ಅಧ್ಯಯನದ ಮುಖಾಂತರ ಕುಲಶಾಸ್ತ್ರೀಯ ಅಧ್ಯಯನದ ಮುಖಾಂತರ ಏನು ನಾವು ಮಾಡಿಕೊಟ್ಟಿದ್ವಿ ಅದು ಶಿಫಾರಸಾಗಿ ಕೇಂದ್ರದಿಂದ ಅನುಮೋದನೆ ಆಗ್ತಾ ಅಂದ್ರೆ ನಮಗ್ ಸಿಗಬೇಕಾದಂತ ನಮ್ಮ ಪೀಳಿಗೆಗೆ ಭವಿಷ್ಯದಲ್ಲಿ ನಮ್ಮ ಮುಂದಿನ ಮಕ್ಕಳಿಗೆ ಸಿಗಬೇಕಾದಂತ ಎಲ್ಲಾ ಅನುಕೂಲತೆಗಳು ಇವತ್ತ ಆಗಲಿ ಸಮಾಜದಿಂದಾಗಲಿ ಸಿಗ್ತಾವಂತಕ್ಕಂಥ ವಿಚಾರ ನಾವು ಪೂರ್ವಭಾವಿಯಾಗಿ ಈ ಒಂದು ಹೋರಾಟ ಮುಂದುವರಿತೀವಿ ಅಂತಕ್ಕಂಥ ಮಾಧ್ಯಮ ಸಹಿತ ನಾವು ಇವತ್ತು ಹೇಳ್ತಾ ಇದೀವಿ ಕಾರಣ ದಯವಿಟ್ಟು ಎಲ್ಲರೂ ಈ ವಿಚಾರದಲ್ಲಿ ತಾವೆಲ್ಲರೂ ಇವತ್ತು ಸಹಕಾರ ಮಾಡಬೇಕು ಹಾಗೂ ಈ ಜಾತಿ ಗಣತೆಯಲ್ಲಿ ತಮ್ಮ ಜಾತಿ ಉಪಾರ ಅಂತ ನಮೂದು ಮಾಡ್ಬೇಕಂತ ಕೇಳ್ತಾರೆ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ ನಮ್ಮ ಆತ್ಮೀಯ ಗೋಕಾಕ್ ಮತ್ತು ಮೂಡ್ಲಿಗಿ ತಾಲೂಕಿನ ಭಗೀರಥ ಕುಪ್ಪಾರ ಸಂಘದ ತಾಲೂಕಾ ಮಟ್ಟದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಗೂ ಹಿರಿಯರು ಇಲ್ಲಿ ನಾವೆಲ್ಲ ಕೂಡಿದ್ದೀವಿ ಮುಖ್ಯವಾಗಿ ತುರ್ತಾಗಿ ಇವತ್ತಿನ ಸಭೆಯನ್ನ ನಾವು ಕರೆದಂಥ ಉದ್ದೇಶ ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಂದ ಪುರಿ ಮಹಾಸ್ವಾಮೀಜಿಯವರು ಭಗೀರಥ ಪೀಠ ಹೊಸದುರ್ಗ ಅವರು ನಮಗೆ ನಿರ್ದೇಶನ ಮಾಡಿದ್ದಾರೆ ಏನು ಅಂತಂದ್ರೆ ಕರ್ನಾಟಕ ಘನ ಸರ್ಕಾರ ನಾಳೆ ದಿನಾಂಕ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಅಕ್ಟೋಬರ್ ಏಳನೇ ತಾರೀಕಿನವರೆಗೆ ಕರ್ನಾಟಕದ ತುಂಬೆಲ್ಲ ಪ್ರತಿ ಮನೆ ಮನೆಗೆ ಹೋಗಿ ಜಾತಿ ಘನತೆಯನ್ನು ಮಾಡಲಿದ್ದಾರೆ ಕಾರಣ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮೆಲ್ಲ ಉಪಹಾರ ಸಮಾಜ ಬಾಂಧವರು ತಮ್ಮ ತಮ್ಮ ಮನೆಗೆ ಬಂದಾಗ ತಮ್ಮ ಜಾತಿಯನ್ನ ಕೇಳಿದಾಗ ಎಲ್ಲರೂ ತಮ್ಮ ಜಾತಿ ಒಂದೇ ಉಪ್ಪಾರ ಅಂತ ದಾಖಲು ಮಾಡಬೇಕು ಜಾತಿ ಕಾಲಂ ನಂಬರ್ ಒಂಬತ್ತರಲ್ಲಿ ಜಾತಿ ಕಾಲಂ ನಂಬರ್ ಒಂಬತ್ತರಲ್ಲಿ ಜಾತಿಯನ್ನ ಉಪ್ಪಾರ ಅಂತ ದಾಖಲು ಮಾಡಬೇಕು ಯಾವುದೇ ಉಪಜಾತಿಗಳನ್ನ ತಮ್ಮ ತಲೆಯಲ್ಲಿ ಇಟ್ಕೊಂಡ ಗೊಂದಲ ಮಾಡ್ಕೊಳ್ಬಾರ್ದು ಹಾಗೂ ಯಾವುದೇ ಉಪಜಾತಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು ನೇರವಾಗಿ ತಮ್ಮ ಜಾತಿಯನ್ನ ಉಪ್ಪಾರ ಅಂತ ಒಂಬತ್ತನೇ ಕಾಲ ಮೊದಲು ದಾಖಲು ಮಾಡಬೇಕು ಅಂತೀಕ್ಷೆಯಿಂದ ನಾವು ನಮ್ಮ ಸಮಾಜದ ಗೋಕಾಕ್ ಮತ್ತು ಮೂಲಿ ತಾಲೂಕಿನ ಎಲ್ಲ ಉಪ್ಪಾರ ಸಮಾಜ ಬಾಂಧವರಿಗೆ ವಿನಂತಿ ಪೂರ್ವಕವಾಗಿ ನಾವು ಕೇಳ್ಕೊತಾ ಇದ್ದೀವಿ ಅದರ ಜೊತೆಗೆ ಜಾತಿ ಗಣಿತ ಮಾಡಲು ಬಂದಾಗ ನಮ್ಮ ಕುಟುಂಬಗಳ ಶೈಕ್ಷಣಿಕ ಆರ್ಥಿಕ ಹಾಗೂ ಸಾಮಾಜಿಕ ಧಾರ್ಮಿಕ ವಿಷಯಗಳು ಸಹಿತ ಅಲ್ಲಿ ದಾಖಲು ಮಾಡಲಿದ್ದಾರೆ ತಮಗೆ ಎಷ್ಟು ಶಕ್ತಿಯದ ತಮಗೆ ಎಷ್ಟು ಅದ ಆ ವಿಚಾರಗಳನ್ನ ಸಹಿತ ಅವರು ಅಲ್ಲಿ ಕೇಳಿದ್ದಾರೆ ನೀವು ನಿಮಗೆ ತಿಳಿದ ಮಟ್ಟಿಗೆ ಎಲ್ಲ ವಿಚಾರಗಳನ್ನ ಶೈಕ್ಷಣಿಕವಾಯಿತು ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಯಿತು ಸಮಾಜದಲ್ಲಿ ನಮ್ಮ ಘನತೆ ಗೌರವ ಯಾವ ಮಟ್ಟದಲ್ಲಿ ಅಂತ ನಾವು ತೋರಿಸ್ಕೊಡ್ಬೇಕಾಗಿದೆ ಆ ಕಾರಣ ಎಲ್ಲಾ ವಿಚಾರಗಳನ್ನು ನಾವು ಅಲ್ಲಿ ಕೇಳಿಕೊಡ್ಲಿಕ್ಕೆ ನಾವು ಇಷ್ಟಪಡಬೇಕು ಅದಕ್ಕೆ ಯಾವುದೇ ಮುಜುವರು ಮಾಡ್ಕೋಬಾರ್ದು ನಮ್ಮ ಸಮಾಜದ ಒಂದು ಅಂಕಿ ಸಂಖ್ಯೆಯ ನಾವು ರಾಜ್ಯದಲ್ಲಿ ಎಷ್ಟು ಜನಸಂಖ್ಯೆಯಲ್ಲಿ ನಾವು ಇದೀವಿ ನಿಖರವಾದಂತಹ ಒಂದು ಅಂಕಿ ಸಂಖ್ಯೆಯನ್ನ ನಾವು ಇವತ್ತ ಕಂಡ್ಕೊಳ್ಳುವಂತ ಒಂದು ಅವಕಾಶ ನಮಗೆ ಸಿಕ್ಕದ ಈ ಹಿಂದೆ ಮಾಡಿದಂತ ಜಾತಿ ಗಣತಿಯಲ್ಲಿ ಕರ್ನಾಟಕದಲ್ಲಿ ಉಪ್ಪಾರ ಸಮಾಜದ ಜನಸಂಖ್ಯೆ ಬಹಳ ಅತಿ ಕಡಿಮೆ ಮಟ್ಟದಲ್ಲಿ ಸರ್ಕಾರ ತೋರಿಸ್ಕೊಟ್ಟಿತ್ತು ಇದರಲ್ಲಿ ಬಹಳಷ್ಟೋಪ ದೋಷಗಳಾಗಿದಂತ ವಿಚಾರ ಸಹಿತ ಸ್ವಾಮೀಜಿಯವರ ಜೊತೆಗೆ ಸಮಾಜ ಬಾಂಧವರು ಸಹಿತ ಇದು ಗೊತ್ತಾಗಿದೆ ಆ ಕಾರಣ ನಾವು ಇದಕ್ಕೆ ಅವಕಾಶ ಕೊಡದೆ ನಮ್ಮ ಸಮಾಜದ ಬಾಂಧವರು ಪ್ರತಿ ಮನೆ ಮನೆಗೆ ಬಂದಾಗ ಸಮಾಜದ ಪ್ರತಿಯೊಂದು ಕುಟುಂಬದ ಮುಖ್ಯಸ್ಥರು ನಮ್ಮ ಜಾತಿ ಕಾಲಂನಲ್ಲಿ ಒಂಬತ್ತು ಇದರಲ್ಲಿ ಉಪ್ಪಾರ ಅಂತ ಹೇಳಿ ನಮೂದಿಸಬೇಕಂತ ಪೂಜ್ಯ ಸ್ವಾಮೀಜಿಯವರು ಹಾಗೂ ರಾಜ್ಯ ಉಪ್ಪಾರ ಸಂಘ ಬೆಳಗಾವಿ ಜಿಲ್ಲಾ ಉಪ್ಪಾರ ಸಂಘ ಗೋಕಾ ತಾಲೂಕ ಮೂಡಿ ತಾಲೂಕು ಉಪ್ಪಾರ ಸಂಘ ಇವತ್ತು ವಿನಂತಿ ಮಾಡಿಕೊಂಡ ಅದು ದಯವಿಟ್ಟು ಎಲ್ಲರೂ ಇವತ್ತ ಸಮಾಜ ಬಾಂಧವರು ಆ ರೀತಿಯಾಗಿ ಇವತ್ತ ಎಲ್ಲಾ ಜಾತಿ ಗಣತೆಯಲ್ಲಿ ನೆಮ್ಮದಿ ಮಾಡಬೇಕು ಅಂತ ಈಗ ಮತ್ತೊಮ್ಮೆ ವಿನಂತಿ ಪೂರಕವಾಗಿ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡ್ಕೊತಾ ಇನ್ ಮುಂದೆ ಬರುವ ದಿನಾಂಕ ಇಪ್ಪತ್ತೈದರಂದು ಕಸದುರ್ಗ ಭಗೀರಥ ಗುರುಪೀಠದ